ಈಗ ಹೆಲ್ತಿಯಾಗಿರುವಂಥ ಡಯಟ್ ಫುಡ್ ತೋರಿಸ್ತಾ ಇದ್ದೀನಿ. ಹೆಸರು ಕಾಳು ಮೆಂತ್ಯ ಎರಡು ಒಟ್ಟಿಗೆ ನೆನೆ ಹಾಕಿ ಮೊಳಕೆ ಕಟ್ಕೊಂಡಿದ್ದೀನಿ. ಮೆಂತ್ಯ ಸ್ವಲ್ಪ ಮೊಳಕೆ ಬರೋದು ನಿಧಾನ, ಹೆಸರು ಕಾಳು ಬೇಗ ಬರುತ್ತೆ. ಇದು ಒಂದು ಬಟ್ಲು ತೊಗೊಂಡಿದ್ದೀನಿ. ಇದಕ್ಕೆ ಕಾಯಿ ತುರಿ ಸ್ವಲ್ಪ, ಕ್ಯಾರೆಟು ಒಂದು ಕಪ್ಪು, ಕೊತ್ತಂಬರಿ ಸೊಪ್ಪು ಒಂದು ಕಪ್ಪು, ಸ್ವಲ್ಪ ಉಪ್ಪು. ಇದಕ್ಕೆ ವೈಟ್ ಪೆಪ್ಪರ್ ಹಾಕ್ಕೋತಾ ಇದ್ದೀನಿ. ವೈಟ್ ಪೆಪ್ಪರ್ ಹಾಕ್ಕೊಂಡ್ರೆ ಟೇಸ್ಟು ಇರುತ್ತೆ, ಹೆಲ್ತ್ಗೂ ಸ್ವಲ್ಪ ಒಳ್ಳೆಯದು. ಈ ಹೆಸರು ಕಾಳು ಮೆಂತ್ಯ ಹಾಗೆ ಆದರೂ ತಿನ್ಬೋದು ಮೊಳಕೆ ಕಟ್ಟಿ. ನೀವು ಇದೆಲ್ಲ ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡ್ರೆ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಬೇಕಾದರೆ ನೀವು ಒಂಚೂರು ನಿಂಬೆಹಣ್ಣು ಹಿಂಡ್ಕೋಬೋದು. ಇದು ಈಗೆಲ್ಲರಿಗೂ ಒಬೆಸಿಟಿ ಇರೋದ್ರಿಂದ ಒಬೆಸಿಟಿ ಕಡಿಮೆ ಆಗುತ್ತೆ ಇದು ತಿಂದರೆ, ಡೈಲಿ ತಿಂದರೆ. ಆಮೇಲೆ ಶುಗರ್ಗೆ ತುಂಬ ಒಳ್ಳೆಯದು. ಈ ಬೇಸಿಗೆಗಾಲಕ್ಕೆ ಸ್ವಲ್ಪ ತಂಪು ಇರುತ್ತೆ. ಇದು ಡೈಲಿ ಬೆಳಗ್ಗೆ ಸಾಯಂಕಾಲ ನೀವು ತಿಂತಾ ಒಂದು ನಲವತ್ತೈದು ದಿನ ತಿಂದರೆ ಶುಗರ್ ಒಂದು ಮಟ್ಟಕ್ಕೆ ಕಂಟ್ರೋಲ್ ಬಂದ್ಬಿಡುತ್ತೆ. ನೋಡಿ, ಹೆಲ್ತಿಯಾಗಿರೋ ಫುಡ್ಡು.